ನಮಸ್ಕಾರ ವೀಕ್ಷಕರೇ, ನಿಮಗೆ ಮತ್ತೊಮ್ಮೆ ಪುಷ್ಪಾ ಕಿಚನ್ಗೆ ಸ್ವಾಗತ. ಇವತ್ತು ನಾ ಮಾಡ್ತಾ ಇರೋದು ದಾಲ್ ತಡ್ಕ. ದಾಲ್ ತಡ್ಕಾಗೆ ನಾನು ಒಂದು ಎರಡು ಅಂದರೆ ಒಂದು ದೊಡ್ಡ ಲೋಟ ಒಂದು ದೊಡ್ಡ ಲೋಟದಿಂದ ತೊಗರಿಬೇಳೆ ಹಾಕ್ಕೊಂಡೇನಿ. ಅದನ್ನು ಒಂದು ಇಪ್ಪತ್ತು ನಿಮಿಷ ಅಷ್ಟು ನೆನೆಸ್ಕೊಂಡಿದ್ದೆ. ಇವಾಗ ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಎಣ್ಣೆ ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಅರಿಶಿನ ಪುಡಿ ಒಂದು ಸ್ಪೂನು. ಇದು ಒಂದು ನಾಲ್ಕು ವಿಸಲ್ ಆಗಬೇಕು, ಅಂದರೆ ಚೆನ್ನಾಗಿ ಹಣ್ಣಾಗಿ ಬೇಯುತ್ತೆ. ದಾಲ್ ತಡ್ಕಾಗೆ ಹಣ್ಣಾಗೆ ಬೇಯಿಸೋದು ಒಳ್ಳೆಯದು. ನಾನು ದಾಲ್ ಫ್ರೈಗೆ ಜೀರಾ ರೈಸ್ ಮಾಡ್ಕೋತಾ ಇದ್ದೀನಿ. ಜೀರಾ ರೈಸಿಗೆ ನಾನು ಬಾಸ್ಮತಿ ಅಕ್ಕಿ ಎರಡೂವರೆ ಲೋಟ ಮತ್ತು ಅರ್ಧ ಲೋಟ ಮಾಮೂಲು ಸೋನಾ ಮಸೂರಿ ಅಕ್ಕಿ ಹಾಕ್ಕೊಂಡೇನಿ. ನೀವು ಬರೀ ಬಾಸ್ಮತಿ ಅಕ್ಕಿದಾಗ ಮಾಡಬೇಕು ಅಂದರೆ ಅದರದಾಗೂ ಮಾಡ್ಬೋದು. ಇದನ್ನು ಒಂದು ಸ್ವಲ್ಪ ತೊಳೆದ್ಬಿಟ್ಟು ಒಂದು ಹತ್ತು ಹದಿನೈದು ನಿಮಿಷ ನೆನೆಸ್ಬೇಕು. ನೋಡಿ, ಜೀರಾ ರೈಸಿಗೆ ನಾನು ಎಣ್ಣೆ ಒಂದು ತೌಲಿ ಅಷ್ಟು, ಅಂದರೆ ಒಂದು ಸೌಟಷ್ಟು, ಸಾರಿನ ಸೌಟಷ್ಟು ಎಣ್ಣೆ ಹಾಕ್ಕೊಂಡೇನಿ. ಅದಕ್ಕೆ ನೀವು ಬೇಕಾದರೆ ಇದ್ರದಾಗ ತುಪ್ಪನೂ ಮಿಕ್ಸ್ ಮಾಡ್ಕೋಬೋದು. ನಾ ಬರೀ ಎಣ್ಣೆ ಅಷ್ಟೇ ಹಾಕೀನಿ. ಇದಕ್ಕೆ ಜೀರಾ ರೈಸ್ ಅಂತಂದರೆ ಜೀರಿಗೆನೇ ಜಾಸ್ತಿ ಹಾಕ್ಕೋಬೇಕು. ನಿಮ್ಮ ಕಡೆ ಶಾ ಜೀರಾ ಇತ್ತಂದರೆ ಅದನ್ನು ಹಾಕ್ಕೋಬೋದು. ನನ್ನ ಕಡೆ ಶಾ ಜೀರಾ ಇಲ್ಲ, ಬರೀ ಜೀರಿಗೆ ಅಷ್ಟೇ ಹಾಕ್ತಾಯಿದ್ದೀನಿ. ಇದು ನೋಡಿ, ಚೆನ್ನಾಗಿ ಇದನ್ನು ಮಾಡ್ಕೋಬೇಕು. ಇದರಲ್ಲೇ ಜೀರಿಗೆ ಬೇಗನೆ ಆಗಿಬಿಡುತ್ತೆ. ನಾನು ಇದು ಕಸ್ತೂರಿ ಮೇಥಿ ಒಂದು ಸ್ವಲ್ಪ ಫ್ಲೇವರ್ಗೋಸ್ಕರ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಹಾಕ್ ಆಪ್ಷನಲ್ಲು, ಬೇಕಾದರೆ ಹಾಕ್ಕೋಬೋದು. ಅದಕ್ಕೆ ಒಂದು ಎರಡು ಚಿಕ್ಕ ಚಿಕ್ಕ ಒಣಮೆಣ್ಸಿನ್ಕಾಯಿ, ನೋಡಿ, ಆಗಿದೆ ಇದು. ಇದಕ್ಕೆ ನಾನು ಈ ಬಾಸ್ಮತಿ ಅಕ್ಕಿ ನೆನೆಸ್ಕೊಂಡಿದ್ದೆಲ್ಲ ಅದನ್ನು ಹಾಕ್ಕೋತಾ ಇದ್ದೀನಿ. ಇದು ಎಣ್ಣೆದಾಗ ಚೆನ್ನಾಗಿ ಈ ಥರ ಕಲಿಸ್ಕೋಬೇಕು ಇದನ್ನು. ಇದು ನಾನು ಬಾಸ್ಮತಿ ಅಕ್ಕಿ ಎರಡು ಲೋಟ ತೊಗೊಂಡಿದ್ದೆಲ್ಲ, ಅದಕ್ಕೆ ನಾ ನಾಲ್ಕು ಲೋಟ ಅಷ್ಟು. ಆಮೇಲೆ ಸೋನಾ ಮಸೂರಿ ಅಕ್ಕಿ ಇರೋದ್ರಿಂದ ಅಷ್ಟು ನಾಲ್ಕೂವರೆ ಲೋಟ ನೀರು ತೊಗೊಂಡೇನಿ. ಇದು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಮೇಲಿಂದ ತುಪ್ಪ ಹಾಕ್ತಾಯಿದ್ದೀನಿ, ನೀವು ಬೇಕಾದರೆ ಒಗ್ಗರಣೆದಾಗ ಹಾಕ್ಕೋಬೋದು. ದ ಎರಡು ವಿಸಲು ಹೈ ಫ್ಲೇಮಲ್ಲೇ ಮಾಡ್ಕೊರಿ. ಆಮೇಲೆ ಒಂದು ಒಂದು ವಿಸಲ್ ಮಾತ್ರ ಮೀಡಿಯಮ್ ಫ್ಲೇಮಲ್ಲೇ ಮಾಡ್ಕೊರಿ, ಅಂದರೆ ಚೆನ್ನಾಗಿ ಅರಳುತ್ತದೆ. ಇದಕ್ಕೆ ಎಣ್ಣೆ ಒಂದು ಸಾರಿನ ಸೌಟ್ದಾಗ ಒಂದು ಎರಡು ಮೂರು ಸ್ಪೂನ್ ಆಗ್ಬೋದು ಅಷ್ಟು ಎಣ್ಣೆ ಹಾಕ್ಕೊಂಡೇನಿ ಮತ್ತು ಒಂದು ಸ್ಪೂನು ತುಪ್ಪ ಹಾಕ್ಕೊಂಡೇನಿ. ಎರಡೂ ಮಿಕ್ಸ್ ಮಾಡಿ ಕಾಯಲಿಕ್ಕೆ ಬಿಟ್ಟೇನಿ. ಆಮೇಲೆ ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ ಇದಕ್ಕೆ.
ಇದು ಅಂದರೆ ತೇಜ್ ಪತ್ತ, ಅಂದರೆ ಪಲಾವ್ ಎಲೆ, ಅದಕ್ಕೆ ತೇಜ್ ಪತ್ತ ಅಂತ ಇದನ್ನು ಕರೀತಾರೆ. ಆಮೇಲೆ ಒಣಮೆಣ್ಸಿನ್ಕಾಯಿ. ನೀವು ಬೇ ನೀವು ಬೇಕಂದರೆ ಹಸಿ ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಬದಲಿ ಹಸಿ ಮೆಣಸಿನ್ಕಾಯಿ ಹಾಕ್ಕೋಬೋದು. ಇದು ಹಸಿ ಶುಂಠಿ ಒಂದು ಸ್ಪೂನಷ್ಟು ತುರಿದು ಹಾಕೇನಿ. ನೀವು ಬೇಕಂದ್ರೆ ಬೆಳ್ಳುಳ್ಳಿನೂ ಹಾ ಬೆಳ್ಳುಳ್ಳಿ ಈರುಳ್ಳಿ ನಾನು ಹಾಕಿಲ್ಲ, ಇದು ಒಂಥರ ಜೈನ್ರ ಗತೆ ಮಾಡ್ತಾ ಇದ್ದೀನಿ. ನೀವು ಬೆಳ್ಳುಳ್ಳಿ ಈರುಳ್ಳಿ ಬೇಕಾದರೆ ಹಾಕ್ಕೋಬೋದು. ಅದಕ್ಕೆ ಕರಿಬೇವು, ಇವಾಗ ಇವಾಗ ಹಿಂಗೆ ಹಾಕ್ತಾಯಿದ್ದೀನಿ. ಎಲ್ಲ ಮಸಾಲೆ ಆಗಿದೆ. ಇವಾಗ ಟೊಮೊಟೊ ಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು. ನಾ ಕಲ್ಲುಪ್ಪು ಬಳಸ್ತಾ ಇದ್ದೇನೆ, ನೀವು ಪುಡಿ ಉಪ್ಪನ್ನು ಬಳಸ್ಬೋದು. ಈ ಡ್ರೈ ಮಸಾಲೆಲೆ ನಾನು ಧನಿಯಾ, ಜೀರಾ ಪೌಡ್ರು, ಗರಂ ಮಸಾಲ, ಆಮೇಲೆ ಕಾಶ್ಮೀರಿ ಲಾಲ್ ಮಿರ್ಚು, ಒಂದು ಅರ್ಧ ಸ್ಪೂನಷ್ಟು ಆಮ್ಚೂರ್ ಪೌಡ್ರ್ ತೊಗೊಂಡೇನೆ. ಆಮ್ಚೂರ್ ಪೌಡ್ರು ಆಪ್ಷನಲ್ಲು, ನೀವು ಬೇಕಾದರೆ ಹಾಕ್ಕೋಬೋದು. ಈ ಮಸಾಲೆ ಎಲ್ಲ ಇದೆಲ್ಲ, ಇದೆಲ್ಲ ಮಸಾಲೆ ಇದಕ್ಕೆ ಹಾಕ್ಕೋಬೇಕು. ಇದೆಲ್ಲ ಮಸಾಲೆ ಮೇಲೆ ಈ ಥರ ಎಣ್ಣೆ ಬರಬೇಕು. ಅಲ್ಲಿವರೆಗೂ ಈ ಮಸಾಲೆನ ಒಂದು ಸ್ವಲ್ಪ ಹುರ್ಕೊಂಡಂಗೆ ಮಾಡಬೇಕು. ಹ್ಞೂ ಹ್ಞೂ ನೋಡಿ, ಈ ಥರ ಎಣ್ಣೆ ಫುಲ್ ಮೇಲೆ ಬಂದಿದೆ. ಇದಕ್ಕೆ ಇವಾಗ ನಾನು ಅಲ್ಲಿ ಮ್ಯಾಶ್ ಮಾಡಿ ಇಟ್ಕೊಂಡೇನಿ ಬೇಳೆನ, ಅದನ್ನು ಹಾಕೋತೇನೆ. ಬೇಳೆ ಇವಾಗ ಅದಕ್ಕೆ ಹಾಕಿ ಕುದಿಸ್ಕೋಬೇಕು ಚೆನ್ನಾಗಿ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೇನೆ ನಾನು. ಈ ಈ ಥರ ಮಾಡ್ಕೋಬೇಕು. ನಿಮಗೆ ಬೇಕು ಅಂತಂದರೆ ಮೇಲೆ ಒಂದು ಸ್ವಲ್ಪ ತುಪ್ಪ, ತುಪ್ಪದ್ದು ಒಗ್ಗರಣೆ ಕೊಡಲಿಕ್ಕೆ ಇದನ್ನು ಮಾಡ್ಕೋಬೇಕು.
ಅದೇ ಚೆನ್ನಾಗಿ ಅದು ಒಂದು ರೀತಿ ಚ ಕ ಇಜ್ಲದ ಒಳಗಡೆನೆ ತುಪ್ಪದ ಒಗ್ಗರಣೆ ಹಾಕ್ಕೋಬೇ ತುಪ್ಪದ ಒಗ್ಗರಣೆ ಹಾಕಿ ಮತ್ತು ಇಜ್ಲ ಕಾಯಿಸ್ಬಿಟ್ಟು ಇಜ್ಲನ್ನ ಇದರ ಒಳಗಿಡಬೇಕು. ಮೇಲ್ಗಡೆ ಒಂದು ಬಟ್ಲದ ಒಳಗಿಟ್ಟು ಅದು ಬಟ್ಲ ಇದ್ರ ಮೇಲೆ ಅಷ್ಟೇ ಇಡಬೇಕು, ಮೇಲೆ ಕುಕ್ಕರ್ ಮುಚ್ಚಿಬಿಡಬೇಕು. ಆವಾಗ ಅದು ಒಂಥರ ಢಾಬಾ ಸ್ಟೈಲ್ ಆಗುತ್ತೆ, ಢಾಬಾ ರೆಸ್ಟೋರೆಂಟು ಆ ಥರ ಚೆನ್ನಾಗಾಗುತ್ತೆ. ನೋಡಿ ವೀಕ್ಷಕರೇ, ಇದು ದಾಲ್ ಫ್ರೈ, ಇದು ಜೀರಾ ರೈಸ್, ಎರಡು ಕಾಂಬಿನೇ ಜೀರಾ ರೈಸಿಗೆ ದಾಲ್ ಫ್ರೈ ತುಂಬ ಕಾಂಬಿನೇಷನ್ ಚೆನ್ನಾಗಿದೆ. ಮಾಡಿ ನೋಡಿ, ಮನೇಲಿ ಎಲ್ಲರೂ ಇಷ್ಟಪಡ್ತಾರೆ. ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸು ರಿಲೇಷನ್ಗೆಲ್ಲ ಶೇರ್ ಮಾಡಿ. Thank you.